ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಇಲ್ಲಿ ತನಕ ನಾನು ಹೇಳ್ದಿರೋ ಒಂದು ಹೊಸ ವಿಷಯ ಹೇಳಬೇಕು ಅಂತ ಅನ್ನಿಸ್ತು. ಸರ್, ನಾನು ಕಮರ್ಷಿಯಲ್ ಡೈರೆಕ್ಟರ್ ಆಗಿ ರೇಚಲ್ ಕಾರಣ. ಯಾಕೆಂದರೆ ನನ್ನ ಕ್ಲೋಸ್ ಫ್ರೆಂಡ್ಸ್ ಒಂದು 8-10 ಜನ ಇದ್ದಾರೆ. ಅವ್ರಿಗೊಂದು ರೆಗ್ಯುಲರ್ ಕಂಪ್ಲೇಂಟ್ ಇತ್ತು ನನ್ನ ಮೇಲೆ. ಅಂದರೆ, ಗುರು, ನೀ cinema ಏನೋ ಚೆನ್ನಾಗಿ ಮಾಡ್ತೀಯಾ, ಆದರೆ ಹೀರೋಯಿನ್ ಸ್ವಲ್ಪ ಕಾಸ್ಟಿಂಗಲ್ಲಿ ಭಾಳ ನೀನು ಎಡವುತ್ತಾ ಇದೆಯಾ ನೀನು ಅಂತ. ಬರೀ ಟೌನ್ ಸಬ್ಜೆಕ್ಟ್ ಮಾಡ್ತೀಯಾ, ಸೊ ಆ ಕ್ಯಾರೆಕ್ಟ್ರಿಗೆ ಮ್ಯಾಚ್ ಆಗೋಂಗೆ ನೀನು ಹೀರೋಯಿನ್ನ ಸೆಲೆಕ್ಟ್ ಮಾಡ್ತೀಯಾ, ಇನ್ನೂ ಮೋರ್ ಒಂಚೂರು ನೀನು ಅರ್ಬನ್ ಮಾಡೋದು ಯಾವಾಗ, ಮತ್ತು ಗ್ಲ್ಯಾಮರಸ್ ಆಗಿ ಬ್ಯೂಟಿಫುಲ್ ಹೀರೋಯಿನ್ನ ಕಾಸ್ಟ್ ಮಾಡೋದು ಯಾವಾಗ, ಆವಾಗಲೇ ನೀನು ಕಮರ್ಷಿಯಲ್ ಡೈರೆಕ್ಟರ್ ಆಗೋದು ಅಂತ ಹೇಳ್ತಿದ್ರು. ಅನ್ಲಾಕ್ ರಾಘವ ಫಸ್ಟ್ ಲುಕ್ ಬಿಟ್ಟ ಮೇಲೆ ಅವರು ರೇಚಲ್ ಅವ್ರನ್ನ ನೋಡಿ, ಈಗ ನೀನು ಕಮರ್ಷಿಯಲ್ ಡೈರೆಕ್ಟರ್ ಅದೇ ಅಂತ ನನ್ನ ಫ್ರೆಂಡ್ಸು ನನಗೆ ಕೊಟ್ಟಂಥ ಕಾಂಪ್ಲಿಮೆಂಟು. ಸೊ ಅದನ್ನು ನಾವು ಬರೀ ಫೋಟೋದಲ್ಲಿ ಅಷ್ಟೇ ಅಲ್ಲ, ಈಗ cinema ನೋಡಿದ್ವಿ ನೀವು, moods of Raghava teaser. So ಎಲ್ಲ ಎಲಿಮೆಂಟ್ಸ್ ಇರುವಂಥ ಎಲ್ಲ ಸ್ಪೈಸಸ್ನು ಕರೆಕ್ಟಾಗಿ ಬ್ಲೆಂಡ್ ಮಾಡಿ ಒಂದು ಒಳ್ಳೆ ಡಿಶ್ ಮಾಡಿರೋದೇ ಇದು ಏನೋ ಅನ್ಲಾಕ್ ರಾಘವ. ನೀವು ಥಿಯೇಟ್ರಲ್ಲಿ ಬಂದರೆ ಇದೊಂದು ಹೊಟ್ಟೆ ತುಂಬ ಒಂದು ಟೇಸ್ಟಿ ಫುಡ್ನ ತಿನ್ನೋದಲ್ಲಂತೂ ಏನು ಸಂಶಯ ಇಲ್ಲ ಅನ್ನೋದು ನಾನು ಗ್ಯಾರಂಟಿ ಕೊಡ್ತೀನಿ. ಆ್ಯಂಡ್ ನಾನು ಮಿಲಿಂದ್ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ವೆರಿ ಪ್ರಾಮಿಸಿಂಗ್ ಆ್ಯಕ್ಟರ್. ಹೀರೋ ಅನ್ನೋದಕ್ಕಿಂತ ವೆರಿ ಪ್ರಾಮಿಸಿಂಗ್ ಆ್ಯಕ್ಟರ್. ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅದು ಎಮೋಷನ್ ಇರ್ಬೋದು, ಆ್ಯಕ್ಷನ್ ಇರ್ಬೋದು, ಸಾಂಗ್ಸ್ ಇರ್ಬೋದು. ಸೊ ಆ ಇಂಟೆನ್ಷನಿಂದನೇ ನಾವು ಈ ಪ್ಲ್ಯಾನ್ ಮಾಡಿದ್ದು. ಅಂದರೆ ಒಂದು ರಾಗ ಒಂದೇ ಒಂದು 3 ಮೂಡ್ಸ್ ತೋರಿಸ್ಬಿಡೋಣ, ಆವಾಗ ಎಲ್ಲ ಎಲಿಮೆಂಟ್ಸು ತೋರಿಸ್ದಂಗಾಗುತ್ತೆ ಹುಡುಗಂದು ಅಂತ. ಆ್ಯಂಡ್ ನೀವೆಲ್ಲ ವಿಟ್ನೆಸ್ ಮಾಡಿದ್ದೀರ ಅದನ್ನು, ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಆ್ಯಂಡ್ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡಿದ್ದಾರೆ ಅಂತ. And even coming to Rachel, ಅವರು ಬೇಸಿಕಲಿ ಮಲಯಾಳಿ ಆಗಿದ್ರು ಕನ್ನಡನ ಅಷ್ಟು ಚೆನ್ನಾಗಿ ಸ್ಪಷ್ಟವಾಗಿ ಕಲಿತು ಇಡೀ cinema ಡೈಲಾಗ್ ಪ್ರಾಕ್ಟೀಸ್ ಮಾಡಿ ಅಷ್ಟು ಆ ಎಮೋಷನ್ಸ್ನ ಅಷ್ಟು ಚೆನ್ನಾಗಿ ಕನ್ಸ್ಯೂಮ್ ಮಾಡಿ ಎಕ್ಸ್ಪ್ರೆಸ್ ಮಾಡಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಅವರು ಇದಕ್ಕಿಂತ ಮುಂಚೆ ಲವ್ ಮಾಕ್ಟೇಲ್ 2 ಭಯಂಕರ ಫೇಮಸ್ ಆಗಿತ್ತು. ಆ್ಯಂಡ್ ಇವರ ಕ್ಯಾರೆಕ್ಟರು ತುಂಬಾ ಫೇಮಸ್ ಆಗಿತ್ತು. ಬಟ್ ಸ್ಟಿಲ್ ನಮ್ಮ ಜೊತೆ ಬಂದಮೇಲೆ ಅದು ಯಾವುದೇ ಹೆಡ್ ವೆಯ್ಟ್ ಇಲ್ಲದೆ ಅಷ್ಟೇ ಕಂಫರ್ಟಬಲ್ ಆಗಿ ನಮ್ಮ ಜೊತೆ ಜೆಲ್ಲಾಗಿ, ಈಗ ಅಲ್ಲಿ ಆ ಸಾಂಗಲ್ಲಿ ನೋಡಿದ್ರಿ ಎಲ್ಲ ಉಲ್ಟಾ ನೇತಾಕಿ ಅದಕ್ಕೆಲ್ಲ ಸಪೋರ್ಟಿವ್ ಆಗಿ she was very good throughout the shoot and post production. ಇನ್ನು ಮಂಜು ಸರ್ ಬಗ್ಗೆ ಹೇಳಂಗೆ ಇಲ್ಲ, ಅವರು ನನಗಿಂತ ಒಂದು ಪಟ್ಟು ಪ್ಯಾಷನೇಟ್ cinema ಗೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ಆ cinema ನ ಅಷ್ಟು ಪ್ರೀತಿಯಿಂದ ಪ್ಯಾಷನೇಟ್ ಆಗಿ ಅನ್ಲಾಕ್ ರಾಘವ ಮಾಡಿದ್ದಾರೆ. ಈಗ ಮೊನ್ನೆ ನಾವು ಒಂದು 10 ಡೇಸ್ ಬ್ಯಾಕು ಒಂದು ಪ್ರಿವ್ಯೂ ಶೋ ನೋಡಿದ್ವಿ, ಟೆಕ್ನಿಕಲ್ ಶೋ.
ಆ cinema ನೋಡಿದ್ಮೇಲೆ ಪ್ರೊಡ್ಯೂಸರ್ಗೆ, ನಮ್ಮ ಮಂಜು ಸರ್ಗೆ ಮತ್ತು ಗಿರೀಶ್ ಸರ್ಗೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಬಂದು ಪ್ರಾಜೆಕ್ಟ್ ಮೇಲೆ. ಸೊ ಹೆಚ್ಚಿನ ಹುರುಪಲ್ಲಿ ಪ್ರೊಡ್ಯೂಸರ್ಸ್ ಇದ್ದಾರೆ ಡೈರೆಕ್ಟರ್ಗಿಂತ ಅಂತ ಹೇಳ್ಬೋದು. ನನಗೊಬ್ಬ ಡೈರೆಕ್ಟರ್ ಆಗಿ ಇದಕ್ಕಿಂತ ತೃಪ್ತಿ ಇನ್ನೇನು ಬೇಕಿಲ್ಲ. ನನ್ನ ನಂಬಿ ಯಾರೋ ಒಂದಷ್ಟು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅಂದರೆ ಫಸ್ಟು ಅವ್ರು ಖುಷಿ ಆಗಬೇಕು ಅನ್ನೋದೇ ಪ್ರತಿಯೊಬ್ಬ ಡೈರೆಕ್ಟರ್ಗೆ ಇರೋವಂಥ ಆಸೆ. ಸೊ ಆ ವಿಷಯದಲ್ಲಿ ನನಗೆ ತೃಪ್ತಿ ಸಿಕ್ಕಿದೆ ಈ ಸ್ಟೇಜಲ್ಲಿ. ಆ್ಯಂಡ್ ಎಲ್ಲರಿಗೂ ಗೊತ್ತಿರೋಂಗೆ ಈ ಕತೆ ಬರೆದಿರೋದು ಡಿ ಸತ್ಯಪ್ರಕಾಶ್ ಅವ್ರದ್ದೇ ಕತೆ. ಅವರು is very good friend of mine. ನಾನು ಅವರು ಒಂದು 15 ವರ್ಷದಿಂದ ಪರಿಚಯ. ಸೊ ಅವ್ರ ಕತೆ ನಾನು, ನನ್ನ ಕತೆ ಅವರು ಡಿಸ್ಕಸ್ ಮಾಡ್ತಾನೆ ಇರ್ತೀವಿ. ಸೊ ಆ ಥರದಲ್ಲಿ ಇದನ್ನು 2012 ನಾವು ಡಿಸ್ಕಸ್ ಮಾಡಿದಂಥ ಒಂದು ಐಡಿಯಾ, ಅದನ್ನು ಕತೆ ಡಿ ಸತ್ಯಪ್ರಕಾಶ್ ಆ ಕತೆನೇ ಈ ಮಿಲಿಂದಕ್ಕೆ cinema ಮಾಡಬೇಕು ಅಂತ ಬಂದಾಗ ಆ ಕತೆ ಯಾವ ಕತೆ ಮಾಡೋಣ ಅಂತಂದಾಗ ಈ ಐಡಿಯಾ ಚೆನ್ನಾಗಿರುತ್ತೆ ಈ ಹುಡುಗಂಗೆ ಮಾಡಿದ್ರೆ ಅನ್ನೋ ಥರದಲ್ಲಿ ಚೂಸ್ ಮಾಡಿ we work on it. And ನಂದು ಎಲ್ಲ ಸಿನಿಮಾದಲ್ಲೂ music ಡೈರೆಕ್ಟರ್ ಇದ್ದಂಗೆ ಇದರಲ್ಲೂ ಅನೂಪ್ ಸರ್ music ಮಾಡಿದ್ದಾರೆ. 3 ಸಾಂಗ್ ಇದೆ, 3 ಸಾಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಲವಿತ್ ಕ್ಯಾಮ್ರಾಮನ್, ನೀವು ವಿಜುವಲ್ಸ್ ನೋಡ್ಬೋದು. ಇದು ನಾನು ಒಂದೇನು ಪ್ರಾಮಿಸ್ ಮಾಡ್ತೀನಿ ಅಂದರೆ, ನೀವು ನೆವರ್ ಸೀನ್ ಚಿತ್ರದುರ್ಗ, ಚಿತ್ರದುರ್ಗದನ್ನ ಒಂದು ಹೊಸ ಪಾಯಿಂಟ್ ಆಫ್ ವ್ಯೂ ನೋಡ್ತೀರಾ. ಅಂದರೆ ಒಂದು ಚಿತ್ರದುರ್ಗನೇ ಅಷ್ಟು ಗ್ಲಾಮರಾಗಿ ಕಾಣುತ್ತೆ ನಿಮಗೆ ಈ ಊರು ಈ ಸಿನಿಮಾದಲ್ಲಿ. ಅಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಲವಿತ್ತು. ಆ್ಯಂಡ್ ಅಜಯ್ ಕುಮಾರ್ ಎಡಿಟರು, ಸೊ ಅವರು ಅಷ್ಟೇ ತುಂಬ ಸ್ಟೈಲಿಶ್ ಆಗಿ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ. And Murali master choreographer, stunts ಬಂದು ವಿನೋದ್ ಮತ್ತು ಅರ್ಜುನ್ ಮಾಸ್ಟರ್, ಸಾರಿ ವಿನೋದ್ ಮತ್ತು ಅರ್ಜುನ್ ಮಾಸ್ಟ್ರು ಸ್ಟಂಟ್ಸ್ ಮಾಡಿದ್ದಾರೆ. ಇದು ನನ್ನ ಟೆಕ್ನಿಕಲ್ ಟೀಮ್. ಆ್ಯಂಡ್ ಕ್ಯಾಸ್ಟಿಂಗ್ ಬಂದರೆ ಅವಿನಾಶ್ ಸರು ನಮ್ಮ ರೇಚಲ್ ಅವ್ರ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸಾಧು ಸರು ಮಿಲಿಂದ್ ಅವ್ರ ಮಾವನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಶೋಭರಾಜ್ ಸರ್ ವಿಲನ್ ಆಗಿ ಮಾಡಿದ್ದಾರೆ. ಆಮೇಲೆ ಭೂಮಿ ಶೆಟ್ಟಿ, ವೀಣಾ ಸುಂದರ್, ಸುಂದರ್ ಸರ್ ಎಲ್ಲರೂ ಒಂದು ಬಹು ತಾರಾ ಬಳಗ ಇರೋಂಥ ಒಂದು proper fun filled packed cinema ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. I think ನಾನು ಒಂದಷ್ಟು ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ. ನಿಮ್ಮ ಕಡೆಯಿಂದ ನಾನು ಕ್ವಶನ್ ಇದ್ದರೆ ಕೇಳು.
ದೀಪಕ್ ಸರ್, ಒಂದು ಟೈಟಲ್ ಟೀಸರ್ ತೋರಿಸಿದ್ರಿ. ಅದರಲ್ಲಿ ಮಿಲಿಂದ್ ಅವರು ಆಂಗ್ರಿ ಯಂಗ್ ಮ್ಯಾನ್ ಇಮೇಜ್ ಅಲ್ಲಿ ಕಾಣಿಸ್ತಾರೆ. ನಿಮ್ದು ಪ್ಯಾಟ್ರನ್ಗಳು ನೋಡಿದ್ರೆ ಬೇರೆ ತರ ಇರುತ್ತೆ ಯಾವಾಗಲೂ, ರಾಜು ಜೇಮ್ಸ್ ಬಾಂಡು, ಕಳ್ಬೆಟ್ಟ ಎಲ್ಲ. ಈ ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಹೇಗಿದೆ?
ಇದು ನನಗೆ ಅದೇ ಇದು ನೀವು ಹೇಳ್ದಂಗೆ ನಾನು ಒಂದು ನನಗೆ ಏನು ಅನ್ಸ್ಬಿಟ್ಟಿತ್ತು ಅಂದರೆ I meant for off beat films ಅಂತ ಅನ್ಸ್ಬಿಟ್ಟಿತ್ತು. ಅಂದರೆ ನನ್ನ ಟೇಸ್ಟ್ ಆಫ್ ಒಂಥರ ಏನಂತಾರೆ ಈ ಆ್ಯಕ್ಷನ್ನು ಸಾಂಗ್ಸಲ್ಲಿ ಅಷ್ಟು ಒತ್ತು ಕೊಡದೆ ಒಂಥರ ಕಥೆಯಲ್ಲಿ ಏನೋ ಡಿಫ್ರೆಂಟಾಗಿ ಕಾನ್ಸೆಪ್ಟಲ್ಲಿ ಹೇಳಬೇಕು ಅನ್ನೋ ಪ್ಯಾಟ್ರನಲ್ಲಿ ಫಸ್ಟು 2 ಸಿನಿಮಾಸ್ ನಾನು ಮಾಡಿದ್ದು. ಬಟ್ ನಾನು ರಾಜು ಜೇಮ್ಸ್ ಬಾಂಡ್ ಮಾಡಿದಾಗ ನನಗೆ ಫಸ್ಟ್ ಟೈಮ್ ಒಂದು ಕಮರ್ಷಿಯಲ್ ಸ್ಕೇಲ್ ನಾನು ಅಟೆಂಡ್ ಮಾಡಿದ್ದು.
ಆ ಪ್ರೋಸೆಸ್ಸಲ್ಲಿ ನಾನು ಕಲಿತಾ ಬಂದೆ. ಅಂದರೆ ಒಂದು ಕಮರ್ಷಿಯಲ್ cinema ನ ಹೇಗೆ ಅದರಲ್ಲಿ ಅಚ್ಯುತ್ ಸರ್ಗೆ ನಾನು ಹೇಳ್ತಾ ಇದ್ದೆ, ಅಚ್ಯುತ್ ಸರ್ ಜೊತೆ ಫಸ್ಟ್ ಡೇ ಶೂಟ್ ಮಾಡ್ಬೇಕಾದ್ರೆ, ಸರ್ ನಾನು ಫಸ್ಟ್ ಎರಡು cinema ಆಫ್ ಬೀಟ್ cinema ಮಾಡಿದ್ದು, ಫಸ್ಟ್ ಟೈಮ್ ಇಷ್ಟು ದೊಡ್ಡ ಕ್ಯಾನ್ವಾಸು, ಸ್ವಲ್ಪ ಭಯ ಆಗ್ತಿದೆ ಸರ್ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಆ ಆಫ್ ಬೀಟ್ cinema ಮಾಡೋದು ಕಷ್ಟ, ಈ ಕಮರ್ಷಿಯಲ್ cinema ಮಾಡೋದು ಈಸಿ ಅಂತ. ಸೊ ನನಗೆ ಈ ಕಮರ್ಷಿಯಲ್ ಪ್ಯಾಟ್ರನ್ ಆಮೇಲೆ ರಾಜು ಜೇಮ್ಸ್ ಬಾಂಡಿಂದ ನನಗೆ ಅದೊಂದು ಫ್ಲೇವರ್ ಸಿಕ್ತಲ್ಲ. ಸೊ ಅದ್ರಲ್ಲಿ ನಾನು ಏನು ಕಲ್ತಿದ್ದೆ ಅಂದರೆ ಕಮರ್ಷಿಯಲ್ ಲ್ಯಾಂಗ್ವೇಜ್ ಅಂದರೆ ಇದು ಅಂತ ಒಂದು ಏನು ಮೇಕಿಂಗ್ ಟೈಮಲ್ಲಿ ಮೇಕಿಂಗ್ ಮಾಡ್ತಾ ಗೊತ್ತಾಗುತ್ತಲ್ಲ, ಅದನ್ನು ಫುಲ್ ಲೆಂತಾಗಿ ನಾನು ಅನ್ಲಾಕ್ ರಾಘವದಲ್ಲಿ ಪ್ರೆಸೆಂಟ್ ಮಾಡಿದ್ದೀನಿ. ಆ್ಯಂಡ್ ಅದಕ್ಕೆ ಸಪೋರ್ಟಿವ್ ಆಗಿದ್ದಿದ್ದು ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಹೀರೋ. ಅಂದರೆ ನನ್ನ ಏನು ವಿಷನ್ ಇತ್ತು ಆ ವಿಷನ್ಗೆ ಇವರು ಸ್ಕ್ರೀನ್ ಮೇಲೆ ಇವರು ಪರ್ಫಾರ್ಮ್ ಮಾಡೋದಕ್ಕೆ ಇವರು ಹೆಲ್ಪ್ ಮಾಡಿದ್ರು. ಆ್ಯಂಡ್ ಅದನ್ನು ಅದಕ್ಕೇನು ಬೇಕು ಅಂದರೆ ಲಾಜಿಸ್ಟಿಕ್ಸ್ ವೈಸು ಕಮರ್ಷಿಯಲ್ ವೈಸ್ ಏನು ಬೇಕು ಅದನ್ನು ಸರ್ ನನಗೆ ಇದು ಮಾಡಿದ್ರು. ಸೊ ಇದ್ರಲ್ಲಿ ಒಂದು ಅದೇ ಒಂದು ನಾವು ಇವತ್ತಿನ ಟ್ರೆಂಡಿಗೆ ನಾವು ಹೇಳ್ತಾ ಇರೋದು ವಿಜುವಲ್ ಇರ್ಬೋದು, ಎಡಿಟ್ ಕಟ್ಸ್ ಇರ್ಬೋದು, music ಇರ್ಬೋದು. ಇವತ್ತೇನು ನಮ್ಮದು ಒಂದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಂತ ಎಲ್ಲರೂ ಮಾತಾಡ್ತೀವಿ, ಅದಕ್ಕೆ ಮ್ಯಾಚ್ ಆಗೋಂಗೆ ಒಂದು ನೀವು ನಮ್ದು ಅಷ್ಟು ಪೋಸ್ಟರ್ಗಳನ್ನ ನೋಡಿದ್ರು ಇರ್ಬೋದು, ತುಂಬ ಸ್ಟೈಲಿಶ್ ಆಗಿ ಆ ಒಂದು ಆ್ಯಂಗಲಿಂದ ಒಂದು ಸ್ಟೈಲಿಶ್ ಆಗಿ ಪ್ರೆಸೆಂಟ್ ಮಾಡಿರೋ ಒಂದು ಯೂತ್ಫುಲ್ ಕಮರ್ಷಿಯಲ್ cinema ಅಂತ ನಾನು ಹೇಳ್ಬೋದು. ಅದನ್ನು ಅಟೆಂಪ್ಟ್ ಮಾಡಿ
ಈ ಯಂಗರ್ ಜನರೇಷನ್ ಹತ್ರ ಅಟೆಂಪ್ಟ್ ಮಾಡ್ತಾ ಇದ್ದೀರಾ, ಜಾಸ್ತಿ cinema ನೋಡಬೇಕು ಅಂತ ಅವ್ರನ್ನ ಏನಾದ್ರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಅಥವಾ ಆಲ್ ಫ್ಯಾಮಿಲಿ ಆಡಿಯನ್ಸ್?
ಸರ್. ಇದು ಇಲ್ಲ ಪಕ್ಕ ಫ್ಯಾಮಿಲಿ ಆಡಿಯನ್ಸ್, ಏನೂ ಮುಜುಗರ ಇಲ್ಲದೆ, ಒಂದೇ ಒಂದು ಶಾರ್ಟ್ ಕೂಡ ಮುಜುಗರ ಇಲ್ಲದೆ ಎಂಟೈರ್ ಫ್ಯಾಮಿಲಿ ನೋಡ್ಬೋದು ಸರ್. ಅದನ್ನು ನಾನು ಅದನ್ನೊಂದು ನಾನು ಗರ್ವದಿಂದ ಹೇಳ್ತೀನಿ, ಅದೇನು ತೊಂದರೆ ಇಲ್ಲ. At the same time ಯಂಗ್ಸ್ಟರ್ಸೇ main target sir. ಅಂದರೆ ಯಂಗ್ಸ್ಟರ್ಸ್ ಅಂದರೆ ನಾನು ಹೇಳ್ದಂಗೆ ಎಲ್ಲ ವರ್ಗದವರು cinema ನೋಡಬೇಕು ಅನ್ನೋದೇ ಫಸ್ಟ್ ಪ್ರಿಯಾರಿಟಿ. ಅದನ್ನ ಏನಾದ್ರು ಪಿಕ್ ಮಾಡ್ತೀವಿ ಅಂದರೆ ಯಂಗ್ಸ್ಟರ್ಸ್ ಮೇಜರ್ ರೇಷಿಯೋ ಬರ್ತಾರೆ ಸರ್.
ಜನವರಿ ಫುಲ್ಲು ನಿಮ್ಗೆ ಟೈಮ್ ಇದೆ, ಪಬ್ಲಿಸಿಟಿ ಎಲ್ಲ ಮಾಡೋಕ್ಕೆ. ಅದಕ್ಕೆ ಏನಾದ್ರು ಪ್ಲ್ಯಾನಿಂಗ್ಸ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಹೌದು ಸರ್, ಅದು ಒಂದು ರೂಟ್ ಮ್ಯಾಪ್ ಥರ ಹಾಕೊಂಡಿದ್ದೀವಿ. ಅಂದರೆ ಯಾವತ್ತು ಯಾವತ್ತು ನಾವು ಏನು ಕಂಟೆಂಟ್ ರಿಲೀಸ್ ಮಾಡಬೇಕು, ಪ್ರಮೋಷನ್ ವೈಸ್ ನಾವು ಎಲ್ಲೆಲ್ಲಿ ಇಂಟರ್ವ್ಯೂ ಕೊಡಬೇಕು, ನಾವು ಏನು ಟ್ರಾವೆಲ್ ಮಾಡಬೇಕು. ಈಗ ಇಷ್ಟು ಇರೋ ರಶ್ಶಲ್ಲಿ, ಈ ರಶ್ಶಲ್ಲಿ ನಮ್ಮ cinema ನ ಫಸ್ಟ್ ಬೆಂಚಲ್ಲಿ ಕೂರ್ಸೋದು ಹೇಗೆ ಅನ್ನೋದನ್ನು ನಾವು ಪ್ರತಿದಿನ ಕೆಲಸ ಮಾಡ್ತಾನೆ ಇದ್ದೀವಿ. ಸೊ ಪ್ರೊಡ್ಯೂಸರ್ ಅದಕ್ಕೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನೋಡೋಣ ಸರ್, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ.
ಸರ್, ಹಾಡು, ಫೈಟು ಮತ್ತು ಮೇಕಿಂಗ್ ರಿಚ್ನೆಸ್ಸು, ಕಮರ್ಷಿಯಲ್ ಆಸ್ಪೆಕ್ಟು ಮತ್ತು ಇದು ಕಂಟೆಂಟ್ ವೈಸ್ ಯಾವ ಅಂಶಗಳನ್ನ ಇಟ್ಕೊಂಡು cinema ಮಾಡಿದ್ದೀರಾ?
ಸರ್, ಕಂಟೆಂಟ್ ಮೇಜರ್ಲಿ ಬಂದು ಫನ್ ಸರ್, ಅದೇ ನಮ್ಮದು ಮೋಟೋ. ಅಂದರೆ ನಾವು ಅದು ಹ್ಯೂಮರ್ ಅನ್ನೋದಿದೆಯಲ್ಲ, ಹ್ಯೂಮರ್ನೇ ನಾವು ಫಸ್ಟು ಕೂರಿಸಿರೋದು ಸಬ್ಜೆಕ್ಟಲ್ಲಿ. ಆಮೇಲೆ ಬಂದು ಒಂದು ಲವ್, ಇವರಿಬ್ಬರು ನೀವು ಕೆಮಿಸ್ಟ್ರಿ, ನೀವು ಸಾಂಗ್ ನೋಡಿದ್ರೆ ಗೊತ್ತಾಗುತ್ತೆ, ಸಣ್ಣ ಟೀಸರ್ಲೂ ಗೊತ್ತಾಗುತ್ತೆ. ಅಂದ ಒಂದು ಹುಡುಗ ಹುಡುಗಿ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ವಿ. ಆ್ಯಂಡ್ ಒಂದು ಈಗ ಅವ್ರು ಕೇಳಿದ್ರು ಆ್ಯಂಗ್ರಿ ಯಂಗ್ ಮ್ಯಾನ್ ಅಂತ. ಸೊ ಒಂದು ಪೋರ್ಷನಲ್ಲಿ ಇವ್ರು ಆ ಥರ ಪ್ರೆಸೆಂಟ್ ಆಗ್ತಾರೆ ಮಿಲಿಂದು, ಒಂದು ಆ್ಯಂಗ್ರಿ ಈ ಥರದಲ್ಲಿ. ಸೊ ಮೇಜರ್ಲಿ ಬಂದು ಹ್ಯೂಮರ್ನೇ ಸರ್ ಫೋಕಸ್ ಮಾಡಿರೋದು. ಒಂದು ಹ್ಯೂಮರ್ನ ಅಂದರೆ ಜನ ಥಿಯೇಟ್ರಿಗೆ ಬಂದರೆ ನಗಬೇಕು. ಅಂದರೆ ಒಂದೊಂದು 2 ಅವರ್ಸ್ ಇದೆ cinema, 2 ಅವರ್ಸು ಒಂಥರ ಲೈಟ್ ಹಾರ್ಟೆಡ್ ಆಗಿ ನಿಮಗೆಲ್ಲೂ ಬೋರ್ ಆಗದೆ, ತಲೆನೋವು ಆಗದೆ, ನಗಾಡ್ಕೊಂಡು ಒಂದು ಖುಷಿಯಾಗಿ ಆಚೆ ಹೋಗ್ಬೇಕು ಅನ್ನೋದೇ ಮೇನ್ ಉದ್ದೇಶ ಸರ್ ಈ cinema.
ಈಗ ಅನ್ಲಾಕ್ ರಾಘವ ಕೆಳಗಡೆ ಏನಾದ್ರು ಕ್ಯಾಪ್ಷನ್ ಇದೆಯಾ?
ಇಲ್ಲ ಸರ್, ಏನೂ ಕೊಟ್ಟಿಲ್ಲ.
ಏನು ಕೊಟ್ಟಿಲ್ವಾ? ಈ ಹಳ್ಳಿ ಕಡೆ ಎಲ್ಲ ಅನ್ಲಾಕ್ ಅಂದರೆ ಅವ್ರಿಗೆ ಅರ್ಥ ಆಗಲ್ವಲ್ಲಪ್ಪ.
ಇಲ್ಲ, ಏನು ಕೊಟ್ಟಿಲ್ಲ ಸರ್.
ಅನ್ಲಾಕ್ ಅಂದ್ರೆ ಏನು ಅಂತ
ಅಂದರೆ ಯಾವುದೇ ಸಿಚುಯೇಷನ್ನು ಅನ್ಲಾಕ್ ಅಂದರೆ ಲಾಕ್ ಆಗಿರೋಂಥ ಎಂಥ ಸಿಚುಯೇಷನ್ ಇದು ಬೇಸಿಕಲಿ ಏನು ಸರ್ ಕ್ಯಾರೆಕ್ಟರ್ ಅಂದರೆ ಇವನೊಂದು ಗಾಡ್ ಗಿಫ್ಟೆಡ್ ಕ್ಯಾರೆಕ್ಟರ್ ಸರ್. ಅಂದರೆ ಯಾವುದೇ ಲಾಕ್ನು ಕೂಡ ಈ ಕಬ್ಬಣದ ಬೀಗ ಇಲ್ದೇ, ಅಂದರೆ ಒಂದು ಕಡ್ಡಿ ಸಿಕ್ಕಿದ್ರು ಅಷ್ಟೇ, ಒಂದು ಪೈಪ್ ಸಿಕ್ಕಿದ್ರು ಅಷ್ಟೇ, ಅದ್ರಲ್ಲಿ ಓಪನ್ ಮಾಡ್ಬಿಡು ಅನ್ಲಾಕ್ ಮಾಡ್ಬಿಡೋ ಅಂಥ ಟ್ಯಾಲೆಂಟ್ ಇರುತ್ತೆ ಇವನಿಗೆ. ಆ ಥರದೊಂದು ಕ್ಯಾರೆಕ್ಟರ್ ರಾಘವ. ಆ ಥರದವನು ಮೆಟೀರಿಯಲಿಸ್ಟಿಕ್ ಲಾಕ್ಗಳನ್ನ ಓಪನ್ ಮಾಡ್ತಿದ್ದಂಥ ಒಂದು ಕ್ಯಾರೆಕ್ಟರು ಲೈಫಲ್ಲಿ ಸಿಚುವೇಶನ್ಗಳಲ್ಲಿ ವೈಸಲ್ಲಿ ಲಾಕ್ ಆದಾಗ ಹೇಗೆ ಅನ್ಲಾಕ್ ಮಾಡಿಕೊಂಡು ಅವನು ಅದನ್ನು ಬ್ರಿಲಿಯಂಟಾಗಿ ಆಚೆ ಬರ್ತಾನೆ ಅಂದು ಓವರ್ ಒಂದು ಸಿಂಗಲ್ ಲೈನ್. ಸೊ ಹಂಗಾಗಿ ಅನ್ಲಾಕ್ ರಾಘವ ಅಂತ.
ಎಲ್ರಿಗೂ ನಮಸ್ಕಾರ ಆ್ಯಂಡ್ ಎಲ್ಲ ಮೀಡಿಯಾ ಮಾಧ್ಯಮದವರಿಗೆ ಧನ್ಯವಾದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ದೀಪಕ್ ಸರ್ ಹೇಳ್ತಿದ್ರು ದಟ್ ರೇಚಲ್ನ ಹಾಕೊಂಡಿಂದ obviously is very gorgeous and ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವರಿಂದ ಕಮರ್ಷಿಯಲ್ ಡೈರೆಕ್ಟರ್ ಅನ್ನೋ ಒಂದು ಅವರ ಫ್ರೆಂಡ್ಸ್ ಎಲ್ಲ ಅಪ್ರೋಚ್ ಮಾಡಿದ್ರು ಅಂತ. ಸರ್, I guarantee you, ನನ್ನಿಂದ ಇನ್ನೂ ದೊಡ್ಡ ಕಮರ್ಷಿಯಲ್ ಡೈರೆಕ್ಟರ್ ಆಗ್ತೀರಾ ನೀವು ಈ ಸಿನಿಮಾದ ಮುಖಾಂತರ, ಡೌಟೇ ಬೇಡ ಅದರಲ್ಲಿ. ನಮ್ಮ ಡೈಲಾಗು ಇದೆ ಅಲ್ಲ, ಡೌಟೇ ಬೇಡ ಅಂತ ಹಂಗೆ. Coming to the cinema, actually first Satyaprakash ಸರ್ನ ಮೀಟ್ ಆದಾಗ ಅವರೊಂದು ಕತೆನ ಹೇಳ್ತೀನಿ, ಹೇಗೆ ಅನ್ಸುತ್ತೆ ಅಂತ ಕೇಳಿದ್ರು. ಬಟ್ ಅವ್ರಿಗೆ ಇಂಟೆನ್ಷನ್ ಇದ್ದಿದ್ದು, ಇವಾಗ ಹೊಸ ಹೀರೋ ಬಂದಾಗ ಬರೀ ಆಕ್ಷನ್ ಓರಿಯೆಂಟೆಡ್ ಅಥವಾ ಬರೀ ಲವ್ ಸ್ಟೋರಿನ ಯಾವ ಥರ ಇದು ಅಪ್ರೋಚ್ ಆಗತ್ತೆ ಅನ್ನೋದು ಅವ್ರ ಥಾಟ್ ಪ್ರೊಸೆಸ್ ಅಲ್ಲಿ ಇದ್ದಿದ್ದು. ಹೊಸ ಹುಡುಗ ಬರೀ ಆಕ್ಷನ್ನು, ಹೊಡೆದಾಟ ಬಡದಾಟನೇ cinema ಆಗಬಾರ್ದು, ಒಂದು ಹೊಸ ಆ್ಯಂಗಲ್ ಅಲ್ಲಿ let's think ಅಂದಾಗ ಇವರು ಡಿಸ್ಕಸ್ ಮಾಡ್ದಂಗೆ ಒಂದು ಕತೆನ ಹೇಳಿದ್ರು. ಹೇಗಿರುತ್ತೆ, ಒಬ್ಬ ಹೊಸ ಹುಡುಗ ಅನ್ಲಾಕ್ ಮಾಡೋವಂಥ ಟ್ಯಾಲೆಂಟ್ ಇರುತ್ತೆ. ಸೊ ಹೀಗೆ ಫನ್ ಹೋಗ್ಬೇಕಾದ್ರೆ ಈ ಲೈಫ್ ಅನ್ನೋ ಲಾಕಲ್ಲಿ ಎಲ್ಲೋ ಒಂದ್ ಕಡೆ ಕಿತಾಪತಿಯಿಂದ ಸಿಗಾಕೊಂತಾರೆ. ಬಟ್ ಆ ಕಿತಾಪತಿಯಿಂದ ಅದನ್ನ ಹೇಗೆ ಆಚೆ ಬಂದು ಅವ್ನ್ ಜಸ್ಟ್ ಹೀರೋ ಜಸ್ಟ್ ಬರೋದಲ್ದೇನೆ ಅವನ ಜೊತೆ ಇರೋರ್ನು ಹೇಗೆ ಆಚೆ ಕರ್ಕೊಂಡ್ ಬರ್ತಾನೆ ಅನ್ನೋದೇ ಒಂದು ಮೋಟೋ ಆಗಿತ್ತು. ಫಸ್ಟ್ ಟೈಮ್ ರೀಡಿಂಗ್ ಕೂತಾಗ ತುಂಬಾ ಖುಷಿ ಆಯ್ತು ಕತೆ ಕೇಳಿದಾಗ, because ನಾವೇ ಫುಲ್ ನಗ್ತಾ ಇದ್ವಿ ಕತೆ ಕೇಳಬೇಕಾದ್ರೆ. That's where I felt yes, ಈ ಸಿನಿಮಾನ ನಾನು ಒಪ್ಕೊಬೇಕು, ಈ cinema ನಾನು ಮಾಡಬೇಕು ಅಂತ. ಅದ್ರ ತಕ್ಕಂತೆ ನಮ್ಮ ಡೈರೆಕ್ಟರ್ ಸರ್ ಇರ್ಬೋದು, ನಮ್ಮ ರೈಟರ್ ಸರ್ ಇರ್ಬೋದು, ಅವ್ರಿಗೆ ಏನು ವಿಷನ್ ಇತ್ತು, because ಅವ್ರ thought process works at a different level, because ಅವ್ರಿಗೆ ಒಂದಿಷ್ಟು ಅನುಭವಗಳಿರುತ್ತೆ, ಒಂದಿಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಬಟ್ ನಮಗೆ that has to feel wow for the young generation ನಾವು ಕತೆ ಕೇಳಿದಾಗ. ಬಟ್ ಅವರೆಲ್ಲ ಎಲ್ಲ ಇಂಪ್ಯಾಕ್ಟು ಇತ್ತು ನಾನು ಕತೆ ಕೇಳಿದಾಗ. That's when we said, sir, ಶುರು ಮಾಡೋಣ ಈ ಪ್ರಾಜೆಕ್ಟ್ನ, ಸೂಪರ್ ಆಗಿ ವರ್ಕ್ ಆಗುತ್ತೆ ಅಂತ. ಆ್ಯಂಡ್ ನೀವು ವಿಜುವಲಿ ನೋಡಿರ್ಬೋದು, ನಮ್ಗಳು ಏನೇ ವಿಷನ್ ಏನೇ ಥಾಟ್ ಪ್ರೋಸೆಸ್ ಇದ್ರು ಅದನ್ನ ವಿಜುವಲಿ ತರದೇ ಸಿನಿಮಾಟೋಗ್ರಫರ್. ಅಂಡ್ ಲವಿತಣ್ಣ has done a wonderful brilliant job ಈ ಸಿನಿಮಾದಲ್ಲಿ.
ಇನ್ನೊಂದು editing. Editing matters a lot, because ನನಗೆ cinema ಮಾಡ್ತಾ ಮಾಡ್ತಾ ಅನುಭವ ಆಯಿತು. cinema ಶುರು ಮಾಡಿದ್ದು ಅಜಯ್ ಅನ್ನೋರು ಎಡಿಟಿಂಗ್. ಈ ಒಂದು ಫ್ಯಾಬುಲಸ್ ಜಾಬ್ ಸ್ಟಾರ್ಟಿಂಗಲ್ಲಿ ಮಾಡಿದ್ರು. ಬಟ್ then completion ಬಂದ್ಬಿಟ್ಟು ಮಧು ತುಂಬಕೆರೆ ಅನ್ನೋ editor, he completed our cinema with a commercial touch. ಇದಕ್ಕೆ ಯಾವ್ದು ಬೇಕಾದ ಆ ಆಸ್ಪೆಕ್ಟಲ್ಲಿ ಮುಗಿಸ್ಕೊಟ್ರು. ಆ್ಯಂಡ್ ರೇಚಲ್ ಬಗ್ಗೆ ಹೇಳಲೇಬೇಕು, she is always on time, always brilliant. And ಫಸ್ಟಿಗೆ ಬಂದಾಗ ಕನ್ನಡ ಸ್ಕ್ರಿಪ್ಟ್ ಇರೋದ್ರಿಂದ ಪ್ರತಿಯೊಂದನ್ನು ಕೂತು ಅದನ್ನ ಹೇಗೆ ಅವ್ರು ಇಂಗ್ಲೀಷ್ನಲ್ಲಿ ಅವ್ರ ಕ್ಲೀನಾಗಿ ಅದನ್ನ ಬರ್ಕೊಂಡು, and she was very quick. ಇದರಲ್ಲಿ she didn't take like ನಂಗೆ ಸರ್ ಇಷ್ಟು ದಿನ ಟೈಮ್ ಬೇಕು, ನಂಗೆ ಇದು ಬೇಕು, ಆ ಥರದ್ದು ಏನಿಲ್ಲ. ಅವ್ರು ಕೊಟ್ಟರು, she went home, she read, ಅದು ಏನೇನು ಬೇಕಾದ ಕನ್ನಡ ಕನ್ವರ್ಟ್ ಮಾಡ್ಕೊಂಡ್ರು. ಬ್ರಿಲಿಯಂಟ್ ಆಗಿ ಬಂದು ನೆಕ್ಸ್ಟ್ ಡೇ ನಾವೆಲ್ಲ ರೀಡಿಂಗ್ ಕೂತಾಗ she did well. So ಅಲ್ಲಿ I think obviously ನೋಡೋದಕ್ಕೂ ತುಂಬ ಅದ್ಭುತವಾಗಿದ್ದಾರೆ. And she had a name, Love Mocktail 2 heroine ಅನ್ನೋದು. I think I am just lucky and I'm happy to work with Rachel as my ಈ ರಾಘವನಿಗೆ ಒಂದು ಒಳ್ಳೆ ಜಾನಕಿನ ನೀವು ಅನ್ಲಾಕ್ ರಾಘವದಲ್ಲಿ ನೋಡ್ತೀರಾ. ನಮ್ಮ ಎಲ್ಲರ ಕನ್ಸುಗಳು ಏನೇ ಇದ್ರೂ we need producers for that, ಆ ಕನ್ಸನ್ನ ನನಸು ಮಾಡೋದಕ್ಕೆ. ಆ್ಯಂಡ್ ಮಂಜುನಾಥ್ ಸರ್ ಇರ್ಬೋದು, ಹಾಗೇನೆ Girish sir, they worked really hard, because Unlock Raghava ಒಂದು ರೋಲರ್ ಕೋಸ್ಟರ್ ಜರ್ನಿ, ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು. Not just in cinema, ನಮ್ಗಳಲ್ಲೂ ups and downs ಕೆಲವೊಂದು ಆಯಿತು. ಬಟ್ ಎಲ್ಲದರಲ್ಲೂ ನಿಂತು the producers have supported us very well to complete the cinema. And cinema ರೀಸೆಂಟಾಗಿ ಟೆಕ್ನಿಕಲ್ ಶೋ ನೋಡಿದಾಗ ಎಲ್ರಿಗೂ ಧೈರ್ಯ ಬಂದಿದ್ದೆ ಅವಾಗ, because ನಾವು ಯಾವಾಗ ರಿಲೀಸ್ ಮಾಡಬೇಕು ಅನ್ನೋದು ಒಂದು ಸ್ವಲ್ಪ ಭಯ ಇತ್ತು. ಬಟ್ ಟೆಕ್ನಿಕಲ್ ಶೋ ನೋಡಿದಾಗ ಎಲ್ಲ ಪ್ರೊಡ್ಯೂಸರ್ಸ್ಗೆ, ಟೀಮ್ಗೆ, ನಮ್ಗೆಲ್ರಿಗೂ ತುಂಬ ಖುಷಿ ಆಯ್ತು ದಟ್ ಇನ್ನೂ ನಾವು ಡಿಲೇ ಮಾಡೋದು ಬೇಡ, ರಪ ರಪ cinema ನಾವು ಫಸ್ಟ್ will screen ಮೇಲೆ ತರಬೇಕು ಅನ್ನೋ ಒಂದು ಆಸಕ್ತಿ ಮತ್ತೊಂದು ಹುಮ್ಮಸ್ ಬಂತು ನಮ್ಮೆಲ್ಲರಲ್ಲೂ. I think cinema has worked really well. And ನಾನು ಸಾಧು ಸರ್ ಜೊತೆಗಿರ್ಬೋದು, ಅವಿನಾಶ್ ಸರ್, ಶೋಭರಾಜ್ ಸರ್, ರಮೇಶ್ ಭಟ್ ಸರ್, ಧರ್ಮಣ್ಣ, ಭೂಮಿ ಶೆಟ್ಟಿ, ಇನ್ನು ಹಲವಾರು ಕಲಾವಿದರು ಇದ್ರಲ್ಲಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ನಮ್ಮ ಇಂಟೆನ್ಷನ್ ಇದ್ದಿದ್ದೆ ಆಡಿಯನ್ಸ್ನ ನಗಿಸ್ಬೇಕು, ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ they have to fully entertain. ಬರಬೇಕು ಸಿನಿಮಾದಲ್ಲಿ ನಾವು ಏನು ಮೆಸೇಜ್ ಕೊಟ್ಟು ಯಾರಿಗೂ ಏನೋ ಹೇಳ್ಬೇಕನ್ನೋದು ಏನೂ ಇಲ್ಲ. ಬರ್ತೀರಾ, ಎಂಜಾಯ್ ಮಾಡ್ತೀರಾ, ಖುಷಿ ಖುಷಿಯಾಗಿ. ನಿಮ್ಮಲ್ಲಿ ಏನೇ ಲಾಕ್ ಆಗಿದ್ರು, ಏನೇ ಮನ್ಸಲ್ಲಿ ನೋವಿದ್ರು cinema ನೋಡಿ ಅನ್ಲಾಕ್ ಆಗಿ ಎಂಜಾಯ್ ಮಾಡ್ಕೊಂಡು cinema ಸ್ಕ್ರೀನಿಂದ ಹೊರಡ್ತೀರಾ ನೀವು. Thank you so much. ಇವಾಗ ಏನಂದ್ರೆ ನೆಕ್ಸ್ಟ್ ಫೆಬ್ರವರಿ 7ಗೆ more than releasing, I would say we are romancing on February 7th. ಇನ್ ಪ್ರೇಕ್ಷಕರು ಬಂದು ನೋಡಬೇಕು, ಅವ್ರ ಮನ ಗೆಲ್ಲಬೇಕು ಅನ್ನೋದೇ ನಮ್ಮ ಆಸೆ. ಈ ಇನ್ ಬಿಟ್ವೀನ್ ನಿಮ್ಮ ಎಲ್ಲ ಮೀಡಿಯಾದವರ ನಮಗೆ ಪ್ರೋತ್ಸಾಹ ಮತ್ತು ಸಪೋರ್ಟ್ ಬೇಕಾಗೇ ಆಗತ್ತೆ, because ಅವ್ರಿಗೆ ರೀಚ್ ಆಗೋದಕ್ಕೆ. ಸೊ ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಇಡೀ ತಂಡ ಮತ್ತು ಈ ಹೊಸ ಕಲಾವಿದನ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. Thank you. Sorry, any questions ಇಲ್ವಾ? Yeah, thank you.
Rachel ಅವ್ರು ಕನ್ನಡ ಬರುತ್ತಾ ನಿಮಗೆ?
ಬರುತ್ತೆ ಸರ್, ಇವಾಗ ಕೇಳಿ ನೋಡಿ ಸರ್.
ಇಲ್ಲ,
ಅದಕ್ಕೂ ಮುಂಚೆ ನಿಮ್ಮ ಅಕಾಡೆಮಿಕ್ಸ್ನಲ್ಲಿ you are a very brilliant student college ಡೇಸ್ನಲ್ಲೆಲ್ಲ.
S,
ಅದಕ್ಕೆ ಎಲ್ಲ ನೀಟಾಗಿ ಮನಸ್ಸಿಗೆ ಪ್ರಿಪೇರ್ ಆಗಿ ಬಂದಿದ್ದೀರಾ.
<laughs>
ವೆರಿ ಸ್ಟೂಡಿಯಸ್.
ಅದು ಖಂಡಿತ.
ಒಂದು ಬೇಜಾರು ಮಾಡ್ಕೋಬಾರ್ದು. ಪ್ರೆಸ್ ಮೀಟ್ ಅಂದಮೇಲೆ ಯಾರು ಇವತ್ತು ಕಡಿಮೆ ಕಾಲ ಕಾಲೆಲ್ಲ.
Okay, sure.
ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಸೊ ನನಗೆ ಈ cinema 2022 ಅಲ್ಲಿ ದೀಪಕ್ ಸರ್, ನಾನು ಅವತ್ತು ಗೋವಾನಲ್ಲಿತ್ತು. I still remember that call. Sir phone ಮಾಡಿಬಿಟ್ಟು ಹೇಳಿದ್ರು, ಈ ಥರ ಒಂದು ಕತೆ ಇದೆ, would you like to listen ಅಂತ. ಸೊ ಸರ್, ಸರ್ ನಾನು ವಾಪಸ್ ಬಂದಾಗ ನಾನು ಆಫೀಸ್ ಬರ್ತೀನಿ, ನನ್ನ ಕತೆನ ಕೇಳ್ತೀನಿ ಅಂತ. ಸೊ ಆಫೀಸ್ ಹೋದೆ ಆ್ಯಂಡ್ ನಾನು ನನ್ನ ಮಮ್ಮಿ ಇಡೀ ನರೇಷನಲ್ಲಿ ನಗ್ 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 ನಗ್. I said at one point ನನ್ಗೆ ಅನಿಸ್ತು, ನನಗೆ ಈ cinema ಕನ್ಫರ್ಮ್ ನಾನು ಮಾಡ್ತೀನಿ ಅಂತ, because narration ಅಷ್ಟೊಂದು ಚೆನ್ನಾಗಿತ್ತು, ಅಷ್ಟೊಂದು ಇಮೋಷನ್ಸ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ ಆ ಒಂದು ಒನ್ ಅವರ್ ಸ್ಪ್ಯಾನಲ್ಲಿ. ದೀಪಕ್ ಸರ್ ಕೂಡ ಇತ್ತು, ಸತ್ಯ ಸರ್ ಕೂಡ ಇತ್ತು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಕನ್ಫರ್ಮ್ ಮಾಡಿದೆ ದಟ್ ನಾನು ಈ cinema ಮಾಡ್ತೀನಿ ಅಂತ. ಆ್ಯಂಡ್ ಅಲ್ಲಿಂದ ನನ್ನ ಜರ್ನಿ ಶುರುವಾಯಿತು. ಆ್ಯಂಡ್ ಎಲ್ಲ ದಿನ ನಮ್ಮ ಇಡೀ ಟೀಮ್, ನಮ್ಮ ಡೈರೆಕ್ಷನ್ ಟೀಮ್, ನಮ್ಮ ರೈಟರ್ಸ್ ರೂಮ್ ಎಲ್ಲರೂ ಆಫೀಸಲ್ಲಿ ಬೆಳಗ್ಗೆ ಬಂದ್ಬಿಟ್ಟು ಎಲ್ಲರಿಗೂ ಸ್ಕ್ರಿಪ್ಟ್ ಇರುತ್ತೆ. ಆ್ಯಂಡ್ ಎಲ್ಲರೂ ಅವ್ರ ಡೈಲಾಗ್ಸ್ ಕನ್ನಡಲ್ಲಿ ಹೇಳಿ ಪ್ರಾಕ್ಟೀಸ್ ಮಾಡಿ, ಆ ಒಂದು ಇಮೋಷನ್, ಆ ಒಂದು ಇಂಟೋನೇಷನಲ್ಲಿ ಹೇಳಿ ಹೇಳಿ ನಮಗೆ I think almost ಒಂದು 3-4 ರೀಡಿಂಗ್ಸ್ ಇತ್ತು ದಿನ. ಆ್ಯಂಡ್ ಅಷ್ಟೊಂದು ಪ್ರಿಪ್ರೇಷನ್ಸ್ ಇತ್ತು because and ಅದು ಎಷ್ಟು ಹೆಲ್ಪ್ ಆಯ್ತಂದರೆ, ನಾವು ಸೆಟ್ಟಲ್ಲಿ ಹೋಗುವಾಗ ಎಲ್ಲರಿಗೂ ಎಲ್ಲ ಗೊತ್ತಿತ್ತು, ಲೈಕ್ ಈ ಸೆಟ್ಟಲ್ಲಿ ಇದೇ ಡೈಲಾಗ್, ಇದೇ ನಮ್ಮ ಕಾಸ್ಟ್ ಇರುತ್ತೆ, ನಮ್ದು ಲೊಕೇಶನ್ಸ್ ಎಲ್ಲ ನಮ್ದು ಆಟೋಮ್ಯಾಟಿಕ್ಲಿ ಬಂತು. ಆ್ಯಂಡ್ I think ಆ ಒಂದು ಪ್ರಿಪರೇಷನ್ಸ್ ತುಂಬ ಇಂಪಾರ್ಟೆಂಟ್ ಇತ್ತು, ಎಸ್ಪೆಷಲಿ ಆ್ಯಸ್ ಆ್ಯಕ್ಟರ್ಸ್. ಅದು ತುಂಬ ನಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ I think ಅದು credit goes to the direction team and the writing team. And ನನಗೆ ಅಫ್ಕೋರ್ಸ್ ಅನ್ಲಾಕ್ ರಾಘವ ಒಂದು cinema, ಸರ್ ಮತ್ತು ಮಿಲಿಂದ್ ಹೇಳ್ತಾರ, it is ಒಂದು ಲಾಕಲ್ಲಿ ನಾವು ಲೈಫಲ್ಲಿ ಹೆಂಗೆ ಅನ್ಲಾಕ್ ಮಾಡ್ತೀವಿ ಅಂತ ಒಂದು ಸ್ಟೋರಿ ಹೋಗುತ್ತೆ. And of course it is a rom com and parallel ಆಗಿ ನಮ್ಗೊಂದು, what you say, ಒಂದು ಒಳ್ಳೆ ಸಬ್ಜೆಕ್ಟ್, ಒಂದು ಒಳ್ಳೆ ಮಾರಲ್ ಇದೆ, and action, of course, romance, comedy ಅದು ಎಲ್ಲ ಇದೆ. And also as an actor ನನಗೆ ಈ ಒಂದು cinema ತುಂಬ ಡಿಫ್ರೆಂಟ್ ಆಗಿತ್ತು ಕ್ಯಾರೆಕ್ಟರ್ ವೈಸ್. ಎಸ್ಪೆಷಲಿ ರೊಮ್ಯಾನ್ಸ್ ಅಂದರೆ ಎಲ್ಲರೂ ಯೋಚನೆ ಮಾಡ್ತಾರೆ ಹೀರೋ ಹೀರೋಯಿನ್ ಒಂದು ಕಾಲೇಜಲ್ಲಿ ರೊಮ್ಯಾನ್ಸ್ ಮಾಡ್ತಾರೆ. ಬಟ್ ಈ ಒಂದು ಸಬ್ಜೆಕ್ಟ್ ಒಂದು ಡಿಫ್ರೆಂಟ್ ಎನ್ವೈರ್ಮೆಂಟಲ್ಲಿ ನಾವು ಶೂಟ್ ಮಾಡಿದ್ವಿ, because it is ನಾನು ಒಂದು ಆರ್ಕಿಯಾಲಜಿಸ್ಟ್ ಈ ಸಿನಿಮಾದಲ್ಲಿ, ನನ್ನ ಪಾತ್ರ ಹೆಸರು ಜಾನಕಿ ಅಂತ. ಸೊ ನಾವು ಚಿತ್ರದುರ್ಗದಲ್ಲಿ ನಾವು ಶೂಟ್ ಮಾಡಿದ್ವಿ. ಆ ಒಂದು ಎನ್ವೈರ್ಮೆಂಟಲ್ಲಿ ನಾವು ಹೆಂಗ್ ರೊಮ್ಯಾನ್ಸ್ ತೋರಿಸ್ಬೋದು, ನಮ್ಮ ಕೆಲಸ ಹೆಂಗ್ ತೋರಿಸ್ಬೋದು, ನಮ್ಮ ಕಥೆಯಿಂದ ಹೆಂಗ್ ಟ್ರಾವೆಲ್ ಮಾಡ್ಬೋದು ಅಂತ, ಲೈಕ್ ದೀಪಕ್ ಸರ್ ಸೆಡ್, ಚಿತ್ರದುರ್ಗ ನಾವು ಎಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದೀವಿ ಅಂತ. It is even better than Texas, like how sir promised me ನಾವು ಟೆಕ್ಸಸ್ ಹೋಗ್ತಾ ಇದ್ದೀವಿ ಶೂಟ್ಗೆ, but sir took me to Chitradurga. But I think it is a very beautiful team. Also team support ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮಿಲಿಂದ್ ಹೇಳ್ತಾರೆ too many ups and downs, but ನಾನು ನಂಬ್ತೀನಿ ದಟ್ ಎಲ್ಲದಕ್ಕೂ ಒಂದು ಒಳ್ಳೆ ಟೈಮ್ ಇದೆ, ಆ್ಯಂಡ್ ನಮ್ಮ time Feb 7th. And I believe that there was a reason why there was a delay, because ಅಷ್ಟು ಟೈಮಲ್ಲಿ ನಮ್ದು ಏನೇ ಎಫರ್ಟ್ಸ್ ಹಾಕ್ಬೋದು cinema to better the cinema, ಅದೆಲ್ಲ ಈ ಟೈಮ್ ನಾವು ಎಲ್ಲರೂ ಯೂಸ್ ಮಾಡಿ ಒಂದು ಒಳ್ಳೆ ಪ್ರಾಡಕ್ಟ್ನ, ಒಳ್ಳೆ ಸಿನಿಮಾನ ಆಚೆ ತಗೊಂಡು ಬರ್ತಾ ಇದ್ದೀವಿ on the 7th of February. So ಎಲ್ಲರೂ ಬಂದು ನೋಡಿ, because ಇದೊಂದು ಚಿಕ್ಕ cinema, ಹೊಸ ಟೀಮ್, ವಿ ಎಲ್ಲರೂ ಕಷ್ಟಪಟ್ಟು ಈ cinema ಮಾಡಿದ್ದೀವಿ, ಮಾಡಿದ್ದಾರೆ. So it is very very important that as a industry and to support Kannada cinema ಎಲ್ಲರೂ ಬಂದು ಅನ್ಲಾಕ್ ರಾಘವ ನೋಡಿ ಅಂತ. And of course I am very grateful to Deepak sir for giving me this chance. Milind ಅವರು ತುಂಬ ಸಪೋರ್ಟಿವ್ ಆಗಿದೆ. He is the most gentle actor. ತುಂಬ ಮೂಡ್ಸ್ ನೋಡಿದ್ದೀರಾ ಟೀಸರಲ್ಲಿ, ಬಟ್ ಆ್ಯಸ್ ಅ ಪರ್ಸನ್ ತುಂಬ ಜೆಂಟಲ್ ಆಗಿದೆ, very understanding. And I think as a co actor it is very important to have someone who is very understanding. And of course Manjunath sir ಅವರು ಹೇಳ್ಬೇಕಂದ್ರೆ he is almost like a father figure. ಇದು it would be wrong to say it in any other context, but ಈ ಒಂದು ಸಿನಿಮಾದಲ್ಲಿ sir has given me so much assurity. ತುಂಬ ಗ್ಯಾಪ್ ಇತ್ತು, ಬಟ್ ಸರ್ ದಿನ like once in 2 weeks phone ಮಾಡ್ತಾರೆ, ಆ ಒಂದು ಅಶೋರೆನ್ಸ್ ಕೊಡ್ತಾರೆ, ಲೈಕ್ cinema ಬರುತ್ತೆ, ಚೆನ್ನಾಗಿ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ, ಆ ಒಂದು ಅಶೋರೆನ್ಸ್ ಆಸ್ ಅನ್ ಆಕ್ಟರ್ ತುಂಬ ಇಂಪಾರ್ಟೆಂಟ್ ಇದೆ. Because ನಮ್ಗೆ ತುಂಬ ಸಿನಿಮಾಸ್ ಮಾಡ್ತೀವಿ, ಬಟ್ ಆ ಒಂದು release date to see the for the film to see the day, ಒಂದು ರಿಲೀಸ್ ಡೇಟ್ ನೋಡುವಾಗ I think that is the biggest achievement. And I think ಆ ಒಂದು ನಂಬಿಕೆ ಮೇಲೆ we have stayed together as a team, and I think I am very grateful for the team of Unlock Raghava. And of course technical team ಬಗ್ಗೆ ಹೇಳಬೇಕಂದ್ರೆ ಲವಿತ್ ಸರ್, ಅಫ್ಕೋರ್ಸ್ ವಿಜುವಲ್ಸ್ ನೋಡಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲವಿತ್ ಸರ್ ಜೊತೆ ವರ್ಕ್ ಮಾಡೋಕ್ಕೆ ತುಂಬಾ it is a very fun experience. And of course Satya sir script ಬರ್ದಿದ್ದಾರೆ. I think ಸತ್ಯ ಸರ್ದು ಟೇಸ್ಟ್ನೇ ಬೇರೆ, because of course he's a national award winning writer director, but ಅವ್ರದ್ದು ಒಂದು ಟೇಸ್ಟ್ ಬೇರೆ ಇದೆ ಈ ಸಿನಿಮಾದಲ್ಲಿ. And I think that brings out a different side of to his creativity. And of course Anoop Seelin sir music ಮಾಡಿದ್ದಾರೆ. ನನ್ನ ಹುಡುಗಿ is one of my favourite songs, ನನ್ಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಸ್, ಸೊ ನಾವು ಫೆಬ್ರವರಿ 7 ಬರ್ತಾ ಇದ್ದೀವಿ, ಸೊ ಎಲ್ಲರೂ ಬಂದು cinema ನೋಡಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇದುವರೆಗೂ ನಾನೇನು ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಎಲ್ಲ ಮಾತಾಡಿದ್ದಾರೆ, ಆದ್ರೂ ನಿರ್ಮಾಪಕನಾಗಿ ಮಾತಾಡ್ತೇನೆ. ಇದು ನನ್ನ ನಾಲ್ಕನೇ cinema. ಇದು Udgarsha, Weekend, Man of the Match, Unlock Raghava. Unlock Raghava picture ಮಾಡಬೇಕಾದ್ರೆ ಮಾಡಬೇಕು ಅಂತ ಡಿಸಿಷನ್ ತೊಗೊಂಡಾಗ ಅದು ಬೇರೆ ಥರನೇ ಏನೋ ಮನಸ್ಸಲ್ಲಿ ಇಟ್ಕೊಂಡು ಕನಸುಗಳು ಇಟ್ಕೊಂಡು ಶುರು ಮಾಡ್ಕೊಂಡು ಫುಲ್ ಅದನ್ನು ಅದು. ಆದರೆ ಯಾವುದೇ ಒಂದು ಚಿತ್ರನ ನಾವು ಅಂದ್ಕೊಂಡಂಗೆ ಒಂದು 6 ತಿಂಗಳಲ್ಲಿ ಮುಗಿಸಿ ಒಂದು ರಿಲೀಸ್ ಮಾಡ್ಬಿಡ್ತೀವಿ, ಇಲ್ಲ ಇಮ್ಮಿಡಿಯೇಟಾಗಿ ಮುಗಿಸ್ಬಿಡ್ತೀವಿ, ಅದಾಗಲ್ಲ ಅದನ್ನು. ಯಾಕಂದರೆ cinema ಮಾಡಿದ ಮೇಲೆ ಅಪ್ ಟು ಸ್ಯಾಟಿಸ್ಫ್ಯಾಕ್ಷನ್ವರೆಗೂ ಆ ಪ್ರೆಸೆಂಟೇಷನ್ ಬರ್ಬೇಕು ಅದನ್ನು. ಅದರಲ್ಲಿ ಎಷ್ಟು ಜನ ಟೆಕ್ನಿಷಿಯನ್ಸ್ ಇರ್ತಾರೆ, ನಿರ್ದೇಶಕರು ಇರ್ತಾರೆ, ರೈಟ್ರ್ ಇರ್ತಾರೆ, music ಡೈರೆಕ್ಟರ್ ಇರ್ತಾರೆ, ಎಡಿಟಿಂಗ್ ಇರುತ್ತೆ, ಪ್ರತಿಯೊಂದು DOP ಕೆಲಸ ಇರುತ್ತೆ, ಪ್ರತಿಯೊಂದು ಕೌಂಟ್ ಆಗುತ್ತೆ. ನಮಗೆ ಇವನ್ ಮೂವಿ ಮಾಡಬೇಕಾದ್ರೆ ನಮಗೆ ಒಂದು ಆರ್ಟಿಸ್ಟ್ದು ನಮಗೆ ಏನಾದ್ರು ಒಂದು ಅವತ್ತು ಮಳೆ ಬರ್ತಾ ಇತ್ತು. ನಮ್ಮ ಸುಮಾರು ಸರ್ತಿ ನಮ್ಮ cinema ದಲ್ಲಿ ಮಳೆ ಬಂದು ನಮ್ಗೆ ಡೀಲ್ ಆಗಿದೆ. ಚಿತ್ರದುರ್ಗದಲ್ಲಿ ಮಳೆ ಬಂತು, ಒಂದು ತಿಂಗಳು ಎದುರ್ಕೊಂಡು ಅಲ್ಲೇ ಹೋಯ್ತು ಅದನ್ನು. ಅದು cinema ಇಲ್ಲಿ ನಾವು ಇಲ್ಲಿ ಬೆಂಗಳೂರಲ್ಲಿ ಶೂಟ್ ಮಾಡ್ಬೇಕಾದ್ರೆ ಒಂದು ಸಾಧು ಸರ್ ಎಲ್ಲ ಫುಲ್ ದೊಡ್ಡ ದೊಡ್ಡ ಟೀಮ್ ಇಟ್ಕೊಂಡಾಗ ನಮಗೆ ಸಮಸ್ಯೆ ಆಗ್ಬಿಡುತ್ತೆ ನಮಗೆ ಅದನ್ನು. ಒಂದು ಸರ್ತಿ ಎಗೇನ್ ಮಳೆ ಬಂತು, ಸಾಧು ಸರ್ದು 1.5-2 ತಿಂಗಳು ಟೈಮಿಗೆ ಕರ್ಕೊಂಡು ಹೋಯ್ತು ಅದನ್ನು. ಅದು ಆಮೇಲೆ ಡಬ್ಬಿಂಗ್ ಟೈಮಲ್ಲಿ ನಮಗೆ ಸಾಧು ಸರ್ ಸಿಗ್ತಾರೆ, ಎಲೆಕ್ಷನ್ ಅನೌನ್ಸ್ ಆಯ್ತು ಆ ಟೈಮಲ್ಲಿ, ಅವರು 2 ತಿಂಗಳು ಸಿಗಲಿಲ್ಲ. ಈ ಥರದ್ದೆಲ್ಲ ವಿಚಾರ ಇರುತ್ತೆ. ಆಮೇಲೆ ಪ್ರತಿಯೊಬ್ಬ ಟೆಕ್ನಿಷಿಯನ್ನ ಹಿಡ್ಕೊಂಡು ನಾನು ಕರೆಕ್ಟಾಗಿ ಪ್ರಾಪರಾಗಿ ಬರ್ತೀನಿ ಅಂತಂದಾಗ ಅದು ಟೈಮ್ ಪ್ರೊಸೆಸ್. ಅದನ್ನು ಎಲ್ಲರೂ ಇಂಡಿವಿಜುವಲ್ ಆಗಿ ಅವ್ರವ್ರದೇ ಫ್ರೀ ಸಿಗಬೇಕು, ಅದನ್ನು ಬೇರೆ ವರ್ಕ್ ಮಾಡ್ತಿರ್ತಾರೆ, ಬಿಟ್ಕೊಂಡು ನಮ್ಮ ಕೆಲ್ಸಕ್ಕೆ ಬರಬೇಕು. ಆಮೇಲೆ cinema ಎಲ್ಲ ಮಾಡಿದ್ಮೇಲೆ ಲಾಸ್ಟ್ ನಾವು ನೋಡಿದಾಗ ಒಂದು ಸರ್ತಿ ಇನ್ನೂ ಏನೋ ಬೇಕು ಇನ್ನೇನೋ ಬೇಕು, ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಮತ್ತು ಇನ್ನೊಬ್ಬ ಎಡಿಟರ್ನ ಕರ್ಕೊಂಡು ಇನ್ನೊಂದು ಸ್ವಲ್ಪ ವರ್ಕ್ ಮಾಡಿದಾಗ ಸೊ ಮೊನ್ನೆ ನಾವು ನೋಡಿದಾಗ ಅದನ್ನು ನಮ್ಮ ಜನ ತೃಪ್ತಿ ಆಯಿತು, ಭಾಳ ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಇಮ್ಮಿಡಿಯೇಟ್ ಆಗಿ ನಾವು ರಿಲೀಸಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅದನ್ನು. ಚಿತ್ರ ಚೆನ್ನಾಗಿ ಬಂದಿದೆ ಭಾಳ. ಇದ್ರ ಒಳಗಡೆ ನಾವು ಒಂದ್ಸರ್ತಿ ಸಾಂಗಲ್ಲಿ ಶೂಟಿಂಗಿಗೆ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾವು ಇಲ್ಲ ಹೊರಗಡೆ ಹೋಗೋಣ, ಬ್ಯಾಂಕಾಕ್ ಹೋಗೋಣ, ದುಬೈ ಹೋಗೋಣ, ಹಿಂಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಎಸ್ಪೆಷಲಿ ಈ ಸಾಂಗಲ್ಲೇ, ಈ ಸಾಂಗಿಗೆ ನಾವು ಹೊರಗಡೆ ಹೋಗ್ಲೇಬೇಕು, ಆ ಸಾಂಗ್ ಭಾಳ ಚೆನ್ನಾಗಿದೆ. ಇನ್ನೊಂದು ರಾಘವ ರಾಘವ ಇದೆ, ಅದನ್ನು ಅಲ್ಲೇ ತೆಗಿಬೇಕು ಅಂತ ಅಂದ್ಕೊಂಡ್ವಿ. ಇಲ್ಲ ಬೇಡ ಬೇಡ, ನಮ್ಮದು ನೇಟಿವಿಟಿ ಕೊಡೋಣ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಚಿತ್ರದುರ್ಗ. ಇದರಲ್ಲಿ ಬಹುಶಃ ಅನ್ಸುತ್ತೆ ನಿಮ್ಗೆ, ಇದನ್ನ ನಾವು ಹೇಳೋವರೆಗೂ ನಿಮ್ಗೆ ಗೊತ್ತಲ್ಲ, ಅಥವಾ ಫ್ಯಾನ್ ಇಲ್ಲ ಅಂದರೆ ನೀವು ಚಿತ್ರದುರ್ಗ ಅನ್ಕೊಳ್ಳಲ್ಲ ಅದನ್ನಲ್ಲಿ. ಭಾಳ ಚೆನ್ನಾಗಿ ಬಂದಿದೆ. ನೀವು ಇದು ಸ್ಕ್ರೀನ್ ಇನ್ನೂ ಸ್ವಲ್ಪ ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇರೋದ್ರಿಂದ ನೋಡಿ ನೀವು ಭಾಳ ಬ್ಯೂಟಿಫುಲ್ ಕಾಣುತ್ತೆ ಅದನ್ನು. ರಾಘವ ರಾಘವನು ಚಿತ್ರದುರ್ಗದಲ್ಲಿ ಶೂಟ್ ಆಗಿದೆ. ಇನ್ನೂ ಒಂದು ಸಾಂಗ್ ಇದೆ, ಅದು ಇಲ್ಲೇ ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿದ್ದೀವಿ. ನಮ್ಮ ನೇಟಿವಿಟಿನ ಕಟ್ಕೊಟ್ಟಿದ್ದೀವಿ ಕಂಪ್ಲೀಟಾಗಿ. ಒಂದು ಹಳ್ಳಿ ಕಡೆ ಒಂದು ವಾತಾವರಣ, ಅಲ್ಲೊಂದು ಬಾಲ್ಯದಲ್ಲಿ ಒಂದು ಸ್ನೇಹ, ಒಂದು ಪ್ರೀತಿ, ಅದು ಬೆಳ್ಕೊಂಬಂದು ಕೊನೆಗೆ ಏನಾಗುತ್ತೆ, ಇದು ಒಂದು ಬೇರೆ ಥರ ಜಾನರಲ್ಲಿದೆ, ಚೆನ್ನಾಗಿದೆ. ರಾಮ್ ಕಾಮ್ ಸಬ್ಜೆಕ್ಟ್ ಇದೆ ಅದು, ಎಲ್ಲ ಚೆನ್ನಾಗಿ ಬಂದಿದೆ. ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ಗಳ ಒಂದು ಸಹಕಾರದಿಂದ ಈಗ ಒಂದು ತೃಪ್ತಿದಾಯಕವಾಗಿ ನಿಂತ್ಕೊಂಡಿದೆ. ಈಗ ನಾನು ನಿಮ್ಮೆದುರಿಗೆ ನಾನು ಧೈರ್ಯವಾಗಿ ಹೇಳ್ಬೋದು, ನನ್ಗೆ ತೃಪ್ತಿಯಾಗಿದೆ ಅಂತ ಅನಿಸಿದ ಮೇಲೆ ನಾನು ನಿಮಗೆ ಧೈರ್ಯವಾಗಿ ಹೇಳ್ತೀನಿ, ನಿಮಗೂ ತೃಪ್ತಿ ಆಗುತ್ತೆ. ನೀವೆಲ್ಲ ಬಂದು cinema ನೋಡಿ ಹರಸಿ ಒಂದು ನಮ್ಮ ಕನ್ನಡ ಸಿನಿಮಾದಲ್ಲಿ ಇವತ್ತು ಕಷ್ಟ ಆಗ್ತಾ ಇದೆ. ನಾವು ಹೊರಗಡೆಯಿಂದ ಬರೋ ಸಿನಿಮಾಗಳನ್ನ ಭಾಳ ನೋಡ್ತೀವಿ, ಬಹುಶಃ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದು ಇನ್ಫ್ಯಾಕ್ಟ್ ಮಲಯಾಳಂ ಪಿಕ್ಚರ್ ಭಾಳ ಚೆನ್ನಾಗಿ ಬರುತ್ತೆ, ತೆಲುಗು ಪಿಕ್ಚರ್ಸ್ ಚೆನ್ನಾಗಿ ಬರುತ್ತೆ, ಹಿಂದಿ ಚೆನ್ನಾಗಿ ಬರುತ್ತೆ. ನಮ್ಮ ಕನ್ನಡ ಪಿಕ್ಚರ್ ಅಂತ ನಮ್ಗೆ ಇಷ್ಟನೇ ಆಗಲ್ಲ. ಈಗೆಲ್ಲ ಇರುತ್ತೆ, ಅದನ್ನ ಅಟ್ಲೀಸ್ಟ್ ಬಂದು ನೋಡ್ಬೇಕಲ್ಲ. ಅದು ನಮ್ಮ ಕನ್ನಡ ಪಿಕ್ಚರ್ಸ್ ಎಷ್ಟು ಒಂದು ಸಿನಿಮಾನ ಕಟ್ಕೊಡ್ಬೇಕಾದ್ರೆ ಅದ್ರ ಹಿಂದ್ಗಡೆ ಎಷ್ಟು ಪರಿಶ್ರಮ ಇರುತ್ತೆ, ಅವ್ರದ್ದೊಂದು ಸಮಯ, ಹಣ, ಅವ್ರದ್ದೊಂದು ಪರಿಶ್ರಮ ಎಲ್ಲದೂ ಕೌಂಟ್ ಆಗುತ್ತೆ. ಅದನ್ನು ಅದು ಒಂದು ಬಂದು ನೋಡೋಣ, ಒಂದು ಅವ್ರಿಗೊಂದು ಎನ್ಕರೇಜ್ ಮಾಡೋಣ ಅನ್ನೋ ಒಂದು ಮನೋಭಾವನೆಯಿಂದ ಬರಬೇಕಾಗುತ್ತೆ. ಪ್ಲಸ್ ನಾವು ಈಗ ಎಲ್ಲರಿಗೂ ಒಂದು ಮನೆ ಮನೆಗೂ ತಲುಪಿಸೋ ಒಂದು ಜಾಗೃತಿಯನ್ನು ಮಾಡ್ತಾ ಇದ್ದೀವಿ. ಸಿನಿಮಾದಲ್ಲಿ ಚೆನ್ನಾಗಿ ಬಂದಿದೆ, ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ಒಂದು ಪಬ್ಲಿಸಿಟಿ ಇನ್ನೊಂದು ವಿಚಾರಕ್ಕೆ ಭಾಳ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ನಿಮ್ಮಗಳ ಸಹಕಾರ ಮುಖ್ಯ ನನಗೆ. ನಿಮ್ಮಗಳ ಸಹಕಾರದಿಂದ ನಾನು ಪ್ರತಿಯೊಬ್ಬರಿಗೂ ರೀಚ್ ಆಗ್ಬಿಟ್ಟು ಈ cinema ರಿಲೀಸ್ ಟೈಮಲ್ಲಿ ಎಲ್ಲರೂ ವಾಲಂಟಿಯರ್ ಆಗಿ ಏನೋ ಒಂದು cinema ಬಂದಿದೆ ಕನ್ನಡದಲ್ಲಿ ನೋಡೋಣ, ಒಂದು ಇಲ್ಲಿ ಬೆಳೀತಿರ್ತಕ್ಕಂಥ ಒಂದು ಆರ್ಟಿಸ್ಟ್ಗಳಿಗೆ ಒಂದು ಅವಕಾಶನ, ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ ಅಂತ ಅಂದ್ಬಿಟ್ಟು ಒಳ್ಳೆ ಮನಸ್ಸಿಂದ ಬರೋದಕ್ಕೆ ನಿಮ್ಮಗಳ ಸಹಕಾರ ಮುಖ್ಯ. ನಿಮ್ಮಗಳ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.
ಈ ಮನೆ ಮನೆ ಅಂತ ಹೇಳಿದ್ರೆ ಅದು ಹೇಗೆ ಮಾಡ್ತಾರೆ?
TV ಮಾಧ್ಯಮ ಇದೆಯಲ್ಲ ಸರ್, ಮನೆ ಮನೆ ಪತ್ರಿಕಾ ಮಾಧ್ಯಮ ಇದೆ, TV ಮಾಧ್ಯಮ ಇದೆ. ನಾವು ಮನೆಗೆ ಮೊದಲು ನಮ್ಮಲ್ಲಿ ಊರ್ ಕಡೆ ಎಲ್ಲ ಜಟ್ಕಾ ಗಾಡೀಲಿ ಹೋಗ್ಬಿಟ್ಟು ಪಾಂಪ್ಲೆಟ್ಸ್ ಕೊಡ್ತಾ ಇದ್ವಿ ಊರೊಳಗೆಲ್ಲ. ಬಟ್ ಯಾವ ಥರದ್ದು ಇಲ್ಲ ಈಗ.
ಬೆಳಗ್ಗೆ ಹಾಲು ಹಾಕೊಂಡು ಟಿಕೆಟ್ ತಗೊಂಡ್ಬಂದು ಕೊಡ್ತಾನೇನೋ ಅನ್ಕೊಂಡೆ.
ಏ ಇಲ್ಲ ಸರ್, ಏ ಇಲ್ಲ ಸರ್, ಅದನ್ನ ನಾವೇ ಅದನ್ನು ಕಲಿಸ್ಕೊಟ್ಟು ಅದೊಂದು ವಿದ್ಯೆ, ಅದಂಗೆ ಆಗೋದಿಲ್ಲ.
ಮನೆ ಮನೆ ಅಂತ.
ಅದು ಯಾರೋ ಒಬ್ಬ ಹಾಲು ಯಾರೋ 10 ಮನೆ ಕೊಡ್ತಾನೆ ಅಂದ್ರೆ ಇನ್ನು ಮಿಕ್ಕಿದವ್ರು ಬರುವ ಆ ಥರ ಆಗೋದಿಲ್ಲ.
That is a publicity actually. ಅವ್ನು ಬಂದು ಮನೆ ಹತ್ರ ಮಾತಾಡಿದ್ರೆ cinema ಬಗ್ಗೆ ಒಂದು
ಅದೇ ಅವನು ಮಾತಾಡೋ ಥರ
ಅದು ಮನೆ ಮನೆ ಅಂತ ನಾನು ಹೇಳೋದು.
ಹೇಳಿ ಸರ್, ನಿಮ್ಗೆ ಐಡಿಯಾ ಕೊಡಿ ಸರ್, ಅದನ್ನು ಮಾಡ್ತೀವಿ ಸರ್. ಒಂದು ಹೊಸ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ ನಾವು. ನನಗೆ ಅಂದ್ರೆ ಜನಗಳಿಗೆ ತಲುಪಬೇಕು. ಬಟ್ ಫಸ್ಟ್ ಏನು ನಾವು ಶುಕ್ರವಾರ ಅಂತ ರಿಲೀಸ್ ಮಾಡ್ತೀವಿ, ಒಂದು ಇಷ್ಟ ಆಯಿತು ಜನಗಳಿಗೆ ಅಂತ ಒಂದು ಅಭಿಪ್ರಾಯ ಆಚೆ ಬಂತು ಅಂತಂದರೆ, ಏ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ ಮೂವಿ ಅಂತ ಮೇಯ್ನ್ ಫಸ್ಟ್ ಬರೋದೇ ಹೆಂಗಸ್ರ ಬಾಯಿಂದ. ಅದನ್ನು ಅದು ಬಂತು ಅಂತಂದರೆ ನೆಕ್ಸ್ಟ್ ಡೇ ಆ್ಯಕ್ಚುಲಿ ಮನೆಯಿಂದ ಆಚೆ ಬರ್ತಾರೆ. ಎಲ್ಲರಿಗೂ ಇವತ್ತು entertainment ಅನ್ನೋದು ಅವಶ್ಯಕತೆ. ಈ ನಮ್ಮನೇಲೇ ತಗೊಳ್ಳಿ, ಇನ್ನು ಯಾರ ಮೇಲೆ ತಗೊಳ್ಳಿ, ನಾವೇನೇ TV ಮುಂದೆ ಕೂತ್ಕೊಂಡ್ರು ಯಪ್ಪ ಈ ಮನೆ ಸಾಕಾಬಿಟ್ಟಿದೆ, ಒಂದು ರೌಂಡ್ ಆಚೆ ಹೋಗ್ಬೇಕು ಅಂತ ಕಾಯ್ತಾ ಇರ್ತೀವಿ. ಆಚೆ ಎಲ್ಲಿಗೆ ಹೋಗ್ತಾರೆ? ಅದನ್ನದು entertainment ಬೇಕು. ಒಂದೆರಡು ಅವರ್, ಒಂದು 2 ಅವರ್ಸ್ ಕೂತ್ಕೊಂಡು ಮೂವಿ ಮಾಡೋವಂಥ ಒಂದು ಅವಕಾಶ ಸಿಕ್ತು ಅಂತಂದರೆ ಖುಷಿ ಆಗುತ್ತೆ. ಅದನ್ನು ಒಂದು ಒಳ್ಳೆ cinema ಇದೆ ಅಂತ ಒಂದು ಹೆಸರು ಬಂದರೆ, ಒಂದು ಜನಗಳ ಅಭಿಪ್ರಾಯ ಬಂತು ಅಂತಂದರೆ ಈ ಮೂವಿ ನೋಡೋಣ ಚೆನ್ನಾಗಿದೆ ಅಂತ ಬರ್ತಾರೆ. ಆ ಥರ ಬಂದು ನೋಡೋ ಥರ ಒಂದು ಒಳ್ಳೆ cinema ಮಾಡಿದ್ದೀವಿ. ಅದಕ್ಕೆ ನಿಮ್ಮಗಳ ಸಪೋರ್ಟ್ ಬೇಕು. ಎಲ್ಲ ಜನಗಳು ಬಂದು ನೋಡಿ ಹರಸಿದ್ರೆ ಇನ್ನು ಮುಂದಕ್ಕೆ ಇನ್ನೂ ಒಳ್ಳೆ ಬೆಳವಣಿಗೆ ಆಗುತ್ತೆ ಅಂತ ನಾನು.
ಇನ್ನೊಂದು.